ಹಿಡ್ಕ. ಬೇಡ, ಸುಮ್ಮನೆ ಹಿಡ್ಕ. ಹಂಗಿಡ್ಕ ಪಾಡಿ.
ಸಿಡಿದೆದ್ದ ಹುಲಿ. ಲೇ ಅರ್ಜುನ, ಈ ಜಯರಾಜನ ಮೋಸದ ಜಾಲಕ್ಕೆ ಸಿಕ್ಕು ಈ ನಿನ್ನ ಸಂಸಾರ ಬಿರುಗಾಳಿಗೆ ಸಿಕ್ಕ ಹಡಗಿನಂತೆ ಕಡಲಿನಲ್ಲಿ ಮುಳುಗಿ ಹೋಯ್ತಾ ನಿನ್ನ ಜೀವನ.
ಬರ್ತ ಮನೆಗೆ.
ಗಂಡುಗಲಿ ಹೇ ಅರ್ಜುನ, ಗಂಡುಗಲಿ ನಾನೆಂದು ಇಂಥ ಪೌರುಷದ ಮಾತುಗಳನ್ನು ಆಡಿ ಜೀವನವೆಂಬ ಕಾಲಚಕ್ರದಲ್ಲಿ ಷಂಡನಾಗಿ ಬಿಟ್ಟಿಯಲ್ಲ ಅರ್ಜುನ.
ಮನೆಗೆ ಮನೆಗೆ.
ಸಾವುಕಾರ, ಹಾ ಅರ್ಜುನನ ಪರಿಸ್ಥಿತಿ ನಿಮ್ಮನ್ನ ತಡವಿ ಅಂಗ ಚಿಂದ ಮಂಗನಂತಾಗಿ ನೋಡ್ರಿ ದನಡ.
ಮನೆ ಕರೆಂಟ್ ಇಲ್ಲಲೇ, ಒಬ್ಬಳೇ ಮನೆ ನನಗೆ ಕರೆಂಟ್ ಇಲ್ಲದ ನೀನ್
ಕುಲಕರ್ಣಿ, ಮೈಯಲ್ಲಿ ರಕ್ತವಿದೆ ಎಂದು ಶ್ರೀಮಂತ ಸಾಹುಕಾರನನ್ನು ಎದುರಾಕಿಕೊಂಡರೆ ಸಿಡಿಲಿಗೆ ಬಡದ ಬೋಳು ಮರದಂತಾಗುತ್ತದೆ ಅವರ ಜೀವನ.
ಅಷ್ಟೇ ಯಾಕೆ ಜಯರಾಜ್, ಇನ್ನು ಮುಂದೆ ಈ ಊರಲ್ಲಿ ನಮ್ಮಂತವರನ್ನು ಎದುರಾಕಿಕೊಂಡರೆ ಅವರ ಸಂಸಾರವನ್ನು ನರಕಕ್ಕೆ ತಳ್ಳಿ ಅವರಿಗೆ ನರಕ ಯಾತನೆ ಕೊಡುವುದೇ ಈ ಜೋಡಿ ಸರ್ಪಗಳ ಆಟ.
ಹಂಗಿಡ್ಕ. ಆ ಕೇಸಿ ಕಸ ಬರಂಗಟ್ಟಿ
ಪೃಥ್ವಿರಾಜ್, ಅಂದು ನಾವು ಫ್ಯಾಕ್ಟರಿ ಕಟ್ಟಬೇಕಾದಾಗ ಹಠ ಮಾಡಿ ಕೊಡುತ್ತಿರುವ ಆ ಅರ್ಜುನನ 3 ಎಕರೆ ಭೂಮಿ ಇಂದು ಅವನ ತಮ್ಮನ ಮುಖಾಂತರವೇ ನಮಗೆ ಕೈ ಸೇರಿತು.
ಶ್ವೇತ ಅಲ್ಲಿ ಎಲ್ಲರಿಗೆ
ಇನ್ನು ಮುಂದೆ ಸರಳವಾಗಿ ಸಾಗುತ್ತದೆ ನನ್ನ ಫ್ಯಾಕ್ಟರಿಯ ಬದುಕು.
ಹೌದು ಹೌದು ಜಯರಾಜ್,
ನಿನ್ನಂಗ ನಿನ್ನ ರಂಗ ಅಂತ ಅಲ್ಲ ಹಂಗ
ಹೌದು ಜಯರಾಜ್, ಇನ್ನು ಮುಂದೆ ಈ ಊರಲ್ಲಿ ನಮ್ಮಂತವರನ್ನು ಎದುರಾಕಿಕೊಂಡರೆ ಅವರ ಸಂಸಾರವನ್ನು ಸಂಕಷ್ಟದಲ್ಲಿ ಮುಳುಗುವಾಗಿ ಮಾಡಿ ಅವರಿಗೆ ನರಕ ಯಾತನೆ ಕೊಡುವುದೇ ಈ ಜೋಡಿ ಸರ್ಪಗಳ ಆಟ.
ಕಾಲಣ್ಣ ಅಲ್ಲಿ ಕಾಣಲ್ಲ ನೋಡತ್ತೆ ಆ ರಕ್ತ ರಂಗ.
ಹೌದು ಹೌದು ಸಾವುಕಾರ, ಜೀವವಾದ್ರೂ ಕೊಡುವುದಿಲ್ಲ ಅಂತ ಹೇಳಿದ ಆ ಅರ್ಜುನ ಹೆಂಗ ತಗೊಂಡ್ರಿ?
ನನ್ನ ತಂಗಿಗೆ ಇಲ್ಲ ಸಲ್ಲದ ಆಸೆ ತೋರಿಸಿ ಫ್ಯಾಕ್ಟ್ರಿ ನಿನಗೂ ಶಂಕರನಿಗೆ ಮದುವೆ ಗಿಫ್ಟ್ ಆಗಿ ಕೊಡುತ್ತೇನೆಂದು ಸುಳ್ಳು ಹೇಳಿ ಕಾಗದ ಪತ್ರಗಳಿಗೆ ಸೈನ್ ಹಾಕಿಸಿಕೊಂಡಿರಬೇಕು ಗೊತ್ತಾ?
Very good Jayaraj, very good. ಮೆಚ್ಚಬೇಕು ನಿನ್ನ ಖಳನಾಯಕನ ಬುದ್ಧಿವಂತಿಕೆ. ಜಂಬದಿಂದ ಜಂಬದಿಂದ ಕೊಬ್ಬಿನಿಂದ ಮಾತನಾಡಿದ ಆ ಅರ್ಜುನಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದೀಯ.
ಹಂಗೆ ಹಿಡ್ಕ.
ಲೇ, ಶಿಕ್ಷೆ ಕೊಡಲಿಕ್ಕೆ ನೀವೇ ಸುಪ್ರೀಂ ಕೋರ್ಟ್ ಇಲ್ಲ ಹೈಕೋರ್ಟ್? ಧರ್ಮ ಕರ್ಮವನ್ನು ತೂಗಿ ನೋಡಲಿಕ್ಕೆ ನೀವೇನಾದರೂ ಯಮಧರ್ಮರಾಯರ? ಹೊಲಸು ತಿನ್ನುವ ಹಂದಿಗಳು ನೀವು.
ಹೇ ಶಂಕರ, ಯಾರ ಎದುರುಗಡೆ ಮಾತನಾಡುತ್ತೇನೆ ಎಂದು ಮನದಲ್ಲಿ ಎಚ್ಚರ. ಹುಚ್ಚದಂತೆ ನಿನ್ನ ಅಣ್ಣನಾಗಿ ಮಾತನಾಡಿದರೆ ನಿನ್ನ ಅಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬಂದಿತು, ಎಚ್ಚರ.
ಮುಚ್ಚು ಬಾಯಿ! ಪ್ರೀತಿ ವಾತ್ಸಲ್ಯ ತುಂಬಿದ ತಂಗಿಗೆ ಅನ್ಯಾಯ ಮಾಡಿ ಬದುಕುವ ನೀವು ಮೋಸದ ಮುಖ ಮಾಡುವಂತ
ಲೇ ಶಂಕರ, ಈಗಲಾದರೂ ಗೊತ್ತಾಯ್ತಲ್ಲ, ಹುಲಿ ಮಾಂಸವನ್ನೇ ತಿನ್ನುತ್ತದೆ ಹೊರತು ಹುಲ್ಲನ್ನಲ್ಲ ಅಂತ. ಲೇ ಪೃಥ್ವಿರಾಜ್,
ಮಾಂಸವನ್ನು ಅರಿದು ತಿನ್ನಲಿಕ್ಕೆ ನಾನೇನು ಜಿಂಕೆ ಮರಿ ಅಲ್ಲ. ನಿಮ್ಮಂತ ಕೋಮುಕವಾದವರು ಬೇಟೆಯಾಡುವ ನನಗೆ ಬೇಟೆಗಾರರು ನಾವು.
ಲೇ ಶಂಕರ, ನಿಮ್ಮಂತ ಬೇಟೆಗಾರರನ್ನು ಕಣ್ಣು ತಪ್ಪಿಸಿ ಹೊಂಚು ಹಾಕುವ ಅಮೀರರು ನಾವು. ಅಂದಾಗ ನಿನ್ನನ್ನು ನನ್ನ ತಂಗಿ ಮುಖಾಂತರವೇ ವಂಚಿಸಿ ನಿನ್ನನ್ನು ಕೂಡ ನಿಮ್ಮ ಅಣ್ಣನ ತರ ಬೀದಿಗೆ ತಂದಿರುವುದು ಏ ಮರತೆ ಬಿಟ್ಟೇಲೆ ಕುನ್ನೆ.
ಬರ್ತತ್, ನೀನ್ ಹಿಡ್ಕ, ಹಿಂಗ್ ಹಿಡ್ಕಣಕ್ ಹಿಂಗ. ಹಿಂಗ್ ಹಿಡ್ಕ ಹಿಂಗ್ ಸುಮ್ನೆ ಅಂದ್ರೆ ಅದ್ನ ಹಿಂಗ್ ಹಿಡ್ಕ ಹಿಂಗ ಮಕ್ಳು.
ಜಯರಾಜ್, ವಂಚಿಸಿದಿವೆಂಬ ಹುಮ್ಮಸ್ಸದಿಂದಿರುವೆಯಾ?
ನೀನು ಕೆಳಕ್ ಹಿಡ್ಕಣಕ ಹಂಗ್ ಕಾಣ್ತತ್ ಅಷ್ಟೇ.
ನಿನ್ನ ಸಾವಿನ ಸಂಚುಕಾರ ಒಡೆಯುವ ಸಮಯ ಹತ್ತಿರ ಬಂದಾಯಿತು. ಆ ದೇವರು ಹುಟ್ಟೇ ಹುಟ್ಟಿಸುತ್ತಾನೆ.
ಏನು?
ಅಂದಾಗ ಸಾವಿನ ಸಂಚುಕಾರ ಒಡೆಯುವ ಸಮಯ ಬರಬೇಕು ಅಷ್ಟೇ.
ಲೇ ಶಂಕರ, ನಿನ್ನ ನೀತಿಯ ಪಾಠವನ್ನು ತಲೆಯಲ್ಲಿಟ್ಟುಕೊಳ್ಳಲು ನಮ್ಮನ್ನೇನು ಮಬ್ಬು ಕುರುಗಳನ್ನು ತಿಳಿದೆ? ಲೇ, ಉಪ್ಪು ಆರಿಸಿ ಆರ.